Audio Jungle. Audio Jungle.
ಪೌರಕಾರ್ಮಿಕ ಮತ್ತು ನೌಕರರ ಸಂಘ ಧಾರವಾಡ ಜಿಲ್ಲಾ ಸಮಿತಿ ಪೌರಕಾರ್ಮಿಕರ ದಿನಾಚರಣೆಯನ್ನ ಬಹಿಷ್ಕಾರ ಮಾಡುತ್ತದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮವನ್ನು ಧಾರವಾಡ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪೌರ ಕಾರ್ಮಿಕರ ಮತ್ತು ನೌಕರರ ಸಂಘ ಧಾರವಾಡ ಜಿಲ್ಲಾ ಸಮಿತಿ ಬಹಿಷ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ದಿನಾಂಕ ಏಳು ಎಂಟು ಎರಡು ಸಾವಿರದ ಹದಿನೇಳರಂದು ಗುತ್ತಿಗೆ ಪದ್ಧತಿ ರದ್ದುಪಡಿಸಿ ನೇರ ನೇಮಕಾತಿ ಹಾಗೂ ನೇರ ವೇತನ ಪಾವತಿಸುವಂತೆ ಆದೇಶವನ್ನು ಹೊರಡಿಸಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ನೂರ ಮೂವತ್ನಾಲ್ಕು ಪೌರ ಕಾರ್ಮಿಕರನ್ನ ನೇರ ನೇಮಕಾತಿ ಮಾಡಿಕೊಳ್ಳಬೇಕು. ಆದರೆ ಎಂಟು ವರ್ಷಗಳು ಗತಿಸಿದ್ರೂ ಕೂಡ ಸರ್ಕಾರದ ಆದೇಶವನ್ನ ಪಾಲಿಕೆ ಆಯುಕ್ತರು ಉಲ್ಲಂಘನೆ ಮಾಡಿದ್ದಾರೆ. ಪ್ರತಿಭಟನೆ ಸಂದರ್ಭದಲ್ಲಿ ಹದಿನೈದು ದಿನಗಳಲ್ಲಿ ನೇರ ನೇಮಕಾತಿ ಮಾಡಿಕೊಳ್ಳುತ್ತೇವೆ ಅಂತ ಆಯುಕ್ತರು ಹಾಗೂ ಮಹಾಪೌರರು ಮಹಾ ಒಂದು ಭರವಸೆಯನ್ನ ನೀಡಿದ್ರು. ಆದರೆ ಈಡೇರಿಸದೆ ಪೌರ ಕಾರ್ಮಿಕರಿಗೆ ವಂಚನೆ ಮಾಡಿದ್ದಾರೆ ಮತ್ತು ಸರ್ಕಾರದ ಪರಿಷ್ಕೃತ ಆದೇಶದ ಅನ್ವಯ ಇನ್ನೂರ ಐವತ್ತೆರಡು ಪೌರ ಕಾರ್ಮಿಕರ ನೇರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸದೆ ಶೋಷಣೆ ಮಾಡುತ್ತಿದ್ದಾರೆ. ಪಾಲಿಕೆಯು ಏಳ್ನೂರ ತೊಂಬತ್ತೊಂಬತ್ತು ಗುತ್ತಿಗೆ ಪೌರ ಕಾರ್ಮಿಕರಿಗೆ ನೇರ ವೇತನ ಪಾವತಿಸುವಂತೆ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಠರಾವು ಪಾಸು ಮಾಡಿದ್ದಾರೆ. ಒಂದು ವರ್ಷ ಗತಿಸಿದರೂ ಸರ್ಕಾರದ ಅನುಮೋದನೆ ಪಡೆದಿಲ್ಲ. ಒಂದು ತಿಂಗಳಿನಲ್ಲಿ ಸರ್ಕಾರದ ಅನುಮೋದನೆ ಪಡೆಯುವುದಾಗಿ ಆಯುಕ್ತರು ನೀಡಿರುವ ಭರವಸೆ ಕೂಡ ಹುಸಿಯಾಗಿದೆ. ಇನ್ನು ಪೌರ ಕಾರ್ಮಿಕರ ಸಂಘಕ್ಕೆ ಪಾಲಿಕೆ ಆವರಣದಲ್ಲಿ ಕೊಠಡಿ ನೀಡುವಂತೆ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಠರಾವು ಪಾಸ್ ಮಾಡಿದ್ದಾರೆ. ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸಿದ ಸಂದರ್ಭದಲ್ಲಿ ಸಂಘಕ್ಕೆ ಕೊಠಡಿ ನೀಡುವ ಭರವಸೆ ನೀಡಿದ ಪೂಜ್ಯ ಮಹಾಪೌರರು ಹಾಗೂ ಪಾಲಿಕೆ ಆಯುಕ್ತರು ಸುಳ್ಳು ಭರವಸೆಗಳನ್ನು ನೀಡಿ ದಲಿತ ಪೌರ ಕಾರ್ಮಿಕರಿಗೆ ಶೋಷಣೆ ಮತ್ತು ವಂಚನೆ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಪಾಲಿಕೆ ಆಯುಕ್ತರು ಹಾಗೂ ಮಹಾಪೌರರು ಪೌರ ಕಾರ್ಮಿಕರಿಗೆ ಪ್ರತಿಭಟನೆಯ ಹತ್ತು ದಿನಗಳ ವೇತನ ನೀಡುವುದಾಗಿ ಭರವಸೆಯನ್ನು ನೀಡಿದರು. ಆದರೆ ಸದರಿ ವೇತನವನ್ನು ಪಾವತಿಸದೆ ದಲಿತ ಪೌರ ಕಾರ್ಮಿಕರಿಗೆ ವಂಚನೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಪಾಲಿಕೆ ಹಮ್ಮಿಕೊಂಡಿರುವ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಬಹಿಷ್ಕಾರ ಮಾಡುವ ತೀರ್ಮಾನ ಇಂದು ನಡೆದ ಸಂಘದ ತುರ್ತು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಬಹಿಷ್ಕರಿಸಲಾಗಿದೆ. ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ವಿಜಯ್ ಗುಂಟ್ರಾಳ್ ಅವರು ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ.
ಆತ್ಮೀಯ ಪೌರ ಕಾರ್ಮಿಕ ಬಂಧುಗಳೇ, ನಾಳೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಪಾಲಿಕೆ ಆಯುಕ್ತರು ಪೌರ ಕಾರ್ಮಿಕರ ಮೇಲೆ ಇನ್ನಿಲ್ಲದ ಶೋಷಣೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ.
ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ, ನೇರ ವೇತನ ಪಾವತಿ ಮಾಡಬೇಕಂತ ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ ಆದೇಶ ಮಾಡಿದರೂ ಕೂಡ ಎಂಟು ವರ್ಷ ಕಳೆದರೂ ಒಂದುನೂರ ಮೂವತ್ತ್ನಾಲ್ಕು ಪೌರ ಕಾರ್ಮಿಕರ ನೇರ ನೇಮಕಾತಿ ಮಾಡಿಕೊಂಡಿಲ್ಲ. ಪರಿಷ್ಕೃತ ಆದೇಶದ ಪ್ರಕಾರ ಏಳ್ನೂರ ಐವತ್ತೆರಡು ಪೌರ ಕಾರ್ಮಿಕರ ಅಧಿಸೂಚನೆ ನೇಮಕಾತಿ ಅಧಿಸೂಚನೆ ಹೊರಡಿಸಿಲ್ಲ. ಅದರಂತೆ ಏಳ್ನೂರ ತೊಂಬತ್ತೊಂಬತ್ತು ಹೊರಗುತ್ತಿಗೆ ಪೌರ ಕಾರ್ಮಿಕರಿಗೆ ನೇರ ವೇತನ ಪಾವತಿ ಮಾಡಬೇಕಂತ ಏನು ಪಾಲಿಕೆಯಲ್ಲಿ ಠರಾವಾಗಿತ್ತು, ಆ ಠರಾವನ್ನು ಸರ್ಕಾರದಲ್ಲಿ ಅನುಮೋದನೆ ಮಾಡಿಲ್ಲ. ಹಾಗಾಗಿ ಪೌರ ಕಾರ್ಮಿಕರ ಶೋಷಣೆಯನ್ನು ಪಾಲಿಕೆಯಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ರಾಜಕೀಯ ವ್ಯಕ್ತಿಗಳ ಕೈವಾಡಕ್ಕೆ ಅವರ ಕೈಗೊಂಬೆಯಂತೆ ಕೆಲಸ ಮಾಡುವಂಥ ಈ ಪಾಲಿಕೆ ಆಯುಕ್ತರ ಕ್ರಮವನ್ನು ಖಂಡಿಸಿ ನಾಳೆ ದಿವಸ ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು ಏನು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಬಹಿಷ್ಕಾರ ಮಾಡಿ ನಾಳೆ ಯಾರೂ ಕೂಡ ಪಾಲಿಕೆ ಕರೆದಿರುವಂಥ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬಾರ್ದು. ನಾವು ಪಾಲಿಕೆ ಕಚೇರಿ ಎದುರು ಕಪ್ಪು ಬಾವುಟವನ್ನು ಪ್ರದರ್ಶನವನ್ನು ನಾಳೆ ಮಾಡಲಿದ್ದೇವೆ. ಆದ ಕಾರಣ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು ಕೂಡ ನಾಳೆ ಆ ಕಾರ್ಯಕ್ರಮಕ್ಕೆ ಹಾಜರಾಗಬಾರ್ದು, ತಾವು ತಮ್ಮ ಮನೆಯಲ್ಲಿ ಇರಬೇಕು ಅಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ಜೈ ಭೀಮ್. ಹಾಗೂ ಈ ಒಂದು ನಮ್ಮ ನಾಳೆ ಏನು ಬಂದ್ ಮಾಡ್ತೀವಿ, ನಾಳೆ ಮಾಡುವಂಥ ಆ ಕಾರ್ಯಕ್ರಮಕ್ಕೆ ಕಾಯಂ ಪೌರ ಕಾರ್ಮಿಕರ ಸಂಘದವರು ಕೂಡ ಬಹಿಷ್ಕಾರ ಹಾಕಿದ್ದಾರೆ. ಅವ್ರಿಗೂ ಸಿಗಬೇಕಾಗಿರುವಂಥ ಡಿ ಐ ಅರಿಯರ್ಸ್ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಈ ಯಾವುದೇ ಸೌಲಭ್ಯ ಅವರಿಗೂ ಕೂಡ ಕೊಟ್ಟಿಲ್ಲ. ಅವರು ನಾವು ಸೇರಿ ನಾಳೆ ಈ ಒಂದು ಕಾರ್ಯಕ್ರಮವನ್ನು ಬಹಿಷ್ಕಾರ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಪೌರ ಕಾರ್ಮಿಕರು ಸಹಕಾರ ಮಾಡಿ ನಾಳೆ ಪಾಲಿಕೆ ಕರೆದಿರುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಜೈ ಭೀಮ್ ಪೌರ ಕಾರ್ಮಿಕರ ಬಂಧುಗಳೇ, ನಾಳೆ ಏನು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಪೌರ ಕಾರ್ಮಿಕರ ದಿನಾಚರಣೆ ಇದೆಯಲ್ಲ, ಅದಕ್ಕೆ ತಾವ್ಯಾರು ಕೂಡ ಹೋಗ್ಬಾರ್ದು. ಒಂದು ವೇಳೆ ಹೆಣ್ಮಕ್ಳಿಗೆ ಅಕ್ಕ ತಂಗಿಯರಿಗೆ ರಂಗೋಲಿ ಹಾಕಕ್ಕೆ ಬಾ ಅಂತಾರೆ, ಹುಡುಗರಿಗೆಲ್ಲ ಸ್ಪೋರ್ಟ್ಸ್ ಅದಾವು ಬರ್ರಿ ಅಂತಾರೆ, ಯಾರು ದಯವಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ. ಪೌರ ಕಾರ್ಮಿಕರ ದಿನಾಚರಣೆ ಇದೆ, ಫೋಟೋ ತೆಗೆಸ್ಕೋರಿ, ಮನೆಗೆ ಹೋಗ್ರಿ. ಆ ಅವ್ರು ಎಲ್ಲಿ ಕರಿತಾರಲ್ಲ ಮಹಾನಗರ ಪಾಲಿಕೆ ಅಧಿಕಾರಿಗಳು ಅಲ್ಲಿ ಹೋಗ್ಬ್ಯಾಡ್ರಿ, ದಯವಿಟ್ಟು ಹೋಗ್ಬ್ಯಾಡ್ರಿ. ಯಾಕಂತಂತೇಳಿದ್ರೆ ನಮ್ಮನ್ನು ಮೂರು ತಂಡ ಮಾಡ್ರಿ ಅವ್ರು, ಹೊರಗುತ್ತಿಗೆ, ನೇರ ವೇತನ, ಕಾಯಂ ಅಂತೇಳಿ. ಇದರಲ್ಲಿ ಮೊನ್ನೆ ಎಲ್ ಐ ಸಿ ಬಾಂಡ್ ಮಾಡಿಸಿದ್ರೆ, ಎಲ್ ಐ ಸಿ ಬಾಂಡ್ ಮಾಡಿಸಿದಾಗ ಬರೀ ನೇರ ವೇತನದವ್ರು ತೊಗೊಂತಾರೆ, ಈ ಹೊರಗುತ್ತಿಯವ್ರದ್ದು ತೊಗೊಂಡಿಲ್ಲ. ಯಾಕೆ ನಮ್ಮಲ್ಲಿ ಯಾಕೆ ತಾರತಮ್ಯ? ನಾವೆಲ್ಲರೂ ಒಗ್ಗಟ್ಟಾಗೊಂಡ್ರಿ ಈ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಬಹಿಷ್ಕಾರ ಮಾಡೋಣ. ಆನಂತರ ಈಗ ಆಲ್ರೆಡಿ ಬಾಂಡ್ ಮಾಡ್ತೀನಿ ಅಂತೇಳಿ ಒಂದು ತಿಂಗಳು ಆಗಿ ಎರಡು ತಿಂಗಳು ಆಗಿ ಬಂತು, ಮತ್ತೊಳ್ಳಿ ನಮ್ಮ ಪೌರ ಕಾರ್ಮಿಕರು ಮೂರು ಮಂದಿ ತೀರ್ಕೊಂಡಾರ್ರಿ. ಇನ್ನೂ ತನಕ ಅವ್ರಿಗೂ ಏನು ಸವಲತ್ತು ಕೊಟ್ಟಿಲ್ಲ, ಅವ್ರ ಮನೆಗೆ ಪರಿಹಾರ ಸಿಕ್ಕಿಲ್ಲ. ಆದ ಕಾರಣಕ್ಕೆ ನಾವು ನಾಳೆ ಕಪ್ಪು ಬಾವುಟವನ್ನು ಪ್ರದರ್ಶಿಸಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಬಹಿಷ್ಕರಿಸ್ತೇವೆ. ಅದು ನಮ್ಮ ನಮ್ಮದೇ ಕಾರ್ಯಕ್ರಮ, ಆದ್ರೆ ನಾವು ಅಲ್ಲಿಗೆ ಹೋಗೋದು ಬೇಡ, ಮನೆಯಲ್ಲೇ ಇರೋಣ, ಮನೆಯಲ್ಲೇ ಆಚರಿಸೋಣ ಪೌರ ಕಾರ್ಮಿಕರ ದಿನಾಚರಣೆಯನ್ನು. ಜೈ ಭೀಮ್.
ವಂದನೆಗಳು. ನಿನ್ನೆ ನಾವು ಕಸ ಸಂಗ್ರಹಣೆ ಐತೆ ಅಂತ ಕಸ ನಿನ್ನೆ ಕರ್ಕೊಂಡೋಗಿದ್ರು. ನಾವೆಲ್ಲ ಪೌರ ಕಾರ್ಮಿಕರು ಎಲ್ಲರೂ ಬಂದಿದ್ವಿ ಅಲ್ಲಿ. ಅಲ್ಲಿ ಬಂದಲ್ಲಿ ಪ್ರಹ್ಲಾದ್ ಜೋಶಿ ಅವ್ರು ಬಂದಿದ್ರು. ನಾವು ಅವ್ರ ಅವ್ರು ನಮ್ಮನ್ನು ಕೇಳಿದ್ರು, ಏನಮ್ಮ ನೀವೆಲ್ಲ ಆರಾಮಿದ್ದೀರೇನು ಅಂತ ಕೇಳಿದ್ರು. ಆರಾಮ್ ಸರ್ ಅಂತಂದು ಹೇಳಿದ ಮ್ಯಾಗ ನಾವು ಮತ್ತೆ ಹೊಳ್ಳಿ ಮಾತಾಡಿದ್ದೇವೆ ಅವ್ರ ಹತ್ರ. ಸರ್ ಹಿಂಗೆ ಸರ್ ನಮ್ಮ ಪೇಮೆಂಟ್ ಆಗಿಲ್ಲ, ನಮ್ದು ಕರೆಕ್ಟಾಗಿ ನಾಷ್ಟ ಇಲ್ಲ, ನೇರವೇತನ ಆಗಿಲ್ಲ, ನೇರ ಪಾವತಿ ಆಗಿಲ್ಲ, ಆರ್ಡ್ರ್ ಕಾಪಿ ಕೊಟ್ಟಿಲ್ಲ, ಇವೆಲ್ಲ ಭಾಳ ಇದಾವೆ ಸರ್. ನಮ್ಗೆ ಯಾವುದು ಏನು ಕೊಡ್ತಾಯಿಲ್ಲ, ಮಾಡೇ ಮಾಡ್ತಾನೆ ಇಲ್ಲ. ನಾವು ಪ್ರತಿ ರೆಗ್ಯುಲರ್ಲಿ ವಾರ ವಾರ ಹೋಗ್ತಾಯಿದ್ದೀವಿ, ಆದ್ರೆ ಅವ್ರು ಯಾಕೆ ಕೆಲಸ ಮಾಡ್ತಾಯಿಲ್ಲ ಸರ್ ನಮ್ಗೆ ಅಂದ್ಕೊಂಡು ಅವರು ಸಿಟ್ಟಿಗೆದ್ದು ಮಾತಾಡಿದ್ರು. ಏನಿದು ಮಾ ಹಿಂಗೆ ಮಾಡಿದ್ರು ಅಂತಂದ್ರೆ ಎಲ್ಲ ಮಾತಾಡಿದ್ರು. ಮಾತಾಡಿ ಸಿಟ್ಟಿಗೆದ್ದ ಮ್ಯಾಗ ನಿನ್ನೆ ಪೇಮೆಂಟ್ ಹಾಕಿದಾರೆ ಅವ್ರು. ನಿನ್ನೆ ಪೇಮೆಂಟ್ ಹಾಕ್ಯಾರ. ಈಗ ಅದಕ್ಕೆ ನಾಳೆ ಪೌರ ಕಾರ್ಮಿಕರ ದಿನಾಚರಣೆ ಐತೆ, ಆದ್ರೆ ನಾವು ಯಾರೂ ಹೋಗೋದು ಬೇಡ, ಅಲ್ಲಿ ಬಹಿಷ್ಕಾರ ಮಾಡಿದ್ದೀವಿ ನಾವು. ನಮ್ದು ಎಲ್ಲ ಕೆಲಸ ಆಗೋ ಮಟ್ಟ ನಾವು ಯಾವುದಕ್ಕೂ ಬರೋಂಗಿಲ್ಲ. ಪಾಲಿಕರು ಕರೆದ್ರ ಸಮಯ ಎಲ್ಲಿ ಹೋಗೋದಿಲ್ಲ. ನಾವು ಏನೈತಲ್ಲ ಮನೆಯಲ್ಲೇ ಆಚರಣೆ ಮಾಡೋದು. ಜೈ ಭೀಮ್, ವಂದನೆಗಳು.
ಜೈ ಭೀಮ್ ಪೌರ ಕಾರ್ಮಿಕರ ಬಂಧುಗಳೇ, ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಏನು ಪೌರ ಕಾರ್ಮಿಕರ ದಿನಾಚರಣೆ ಇದೆ, ಅದನ್ನು ನಾವು ಧಿಕ್ಕಾರ ಮಾಡಿದ್ದೀವಿ. ಯಾವ ಪುರುಷಾರ್ಥಕ್ಕೋಸ್ಕರ ನಾವು ಪೌರ ಕಾರ್ಮಿಕರ ದಿನಾಚರಣೆ ಮಾಡಬೇಕು? ನಮ್ಗೆ ಯಾವ ಸೌಕರ್ಯ ಕೊಟ್ಟಿದ್ದಾರೆ? ಯಾವ ಸೌಕರ್ಯನೂ ನಮಗೆ ಕೊಟ್ಟಿಲ್ಲ. ಪಗಾರ ನೋಡಿದ್ರೆ ತಿಂಗಳ ತಿಂಗಳ ಕರೆಕ್ಟ್ ಆಗ್ತಾಯಿಲ್ಲ. ನಮ್ಗೆ ನೇರ ನೇಮಕಾತಿ ನೇಮಕಾತಿ ಯಾವುದನ್ನು ಮಾಡಿಲ್ಲ. ಅನ್ ಅಂದ ಕಾರಣ ನಾವು ಯಾಕೆ ಪೌರ ಕಾರ್ಮಿಕರ ದಿನಾಚರಣೆ ಮಾಡಬೇಕು? ಯಾವ ಖುಷಿಗೋಸ್ಕರ ಮಾಡಬೇಕು? ನಾವು ಯಾರೂ ಪೌರ ಕಾರ್ಮಿಕರ ದಿನಾಚರಣೆ ಮಾಡೋದು ಬೇಡ, ಯಾರೂ ಹೋಗೋದು ಬೇಡ, ನಾವು ಹೋಗೋ ಯಾರೂ ಹೋಗೋದೂ ಇಲ್ಲ. ಯಾರೂ ಪೌರ ಕಾರ್ಮಿಕರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬಾರ್ದು ಅಂತ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ಜೈ ಭೀಮ್.
ನಮಸ್ಕಾರ ಪೌರ ಕಾರ್ಮಿಕರ ಬಂಧುಗಳೇ, ನಾಳೆ ನಡೀತಿರುವ ಪೌರ ಕಾರ್ಮಿಕರ ದಿನಾಚರಣೆಯನ್ನು ನಾವು ಸಂಘದಿಂದ ಬಹಿಷ್ಕಾರ ಹಾಕುತ್ತಿದ್ದೀರಿ. ನಮಗೆ ಯಾವ ಸೌಲಭ್ಯವನ್ನು ಸಿಕ್ಕಿಲ್ಲ, ನಮಗೆ ನೇರವತ ಆಗಿಲ್ಲ, ತಿಂಗಳ ತಿಂಗಳ ಪಗಾರ ಸಿಗೋದಿಲ್ಲ. ಪ್ರತಿಯೊಂದು ಊರಿನಲ್ಲಿ ಈಗಾಗಲೇ ನೇರವತ ಆಗಿದೆ, ಆದರೆ ಹುಬ್ಳಿ ಧಾರವಾಡದಲ್ಲಿ ಆಗ್ತಾ ಇಲ್ಲ. ನಮಗೆ ಕಮಿಷನರ್ ಸರಿಯಾಗಿ ಸಿಕ್ಕಿಲ್ಲ, ನಮ್ಮ ಮಾಡಬೇಕಾದ ಕೆಲಸ ತಡೆ ಹಿಡಿದಿದ್ದಾರೆ. ನಾವು ಆದ ಕಾರಣ ನಮಗೆ ಭಾಳ ನೋವಿದೆ. ನಾವು ನಾಳೆ ಪೌರ ಕಾರ್ಮಿಕರ ದಿನಾಚರಣೆ ಆಚರಿಸೋದು ಹೋಗುವ ನಿರ್ಧಾರವನ್ನು ಕ್ರಮಗಳಿಸಿದ್ದೀರಿ. ಯಾರು ದಯವಿಟ್ಟು ನಾಳೆ ನಡೆಯುವ ಪ್ರೋಗ್ರಾಮಿಗೆ ಹೋಗಬಾರದೆಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಜೈ.